ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅಜ್ಜಿ ಊರಲ್ಲಿದ್ದೀನಿ. ನಾನು ನಿಮಗೆ ಸುತ್ತಮುತ್ತ ಆ ಹೂವಿನ ಗಿಡ ತೋರಿಸ್ಕೊಂಬರ್ತೀನಿ ನಮ್ಮ ಅಜ್ಜಿ ಮನೆಯಲ್ಲಿ. ಬನ್ನಿ. ಇದು ಹೊಸದಾಗಿ ತಂದು ಇಟ್ಟಿದ್ದು, ಎಷ್ಟು ಚೆನ್ನಾಗಿದೆ ಇದು ಇದು ಇಲ್ಲಿ ಮತ್ತೆ ಸೇವಂತಿಗೆ ಹೂವು. ಇದು ರೋಗ ಬಂದಿದೆ ನೋಡಿ ಹೂವಿನ ಗಿಡ. ಬನ್ನಿ, ಇಲ್ಲಿ ಬನ್ನಿ. ಇಲ್ಲಿ ಎಷ್ಟು ಇದೆ ನೋಡ್ತೀನಿ. ಎಲ್ಲ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ. ರೋಗ ಬಂದಿದೆ ಅದು. ಬನ್ನಿ ಅಲ್ಲಿ. ಇದೊಂಥರ ಎಲ್ಲೋ, ಇದು ದೊಡ್ಡ ಗಿಡ ಆಗುತ್ತೆ, ಒಂಥರ ಚೆನ್ನಾಗಿದೆ ಅಲ್ವಾ? ಒಂದ್ ಸ್ವಲ್ಪ ಮೂಗೆಲ್ಲ ಕೊಟ್ಬಿಟ್ಟಿದೆ ಫ್ರೆಂಡ್ಸ್. ನಾನು ಒಂದ್ ಸ್ವಲ್ಪ ಮೂಗೆಲ್ಲ ಕೊಟ್ಬಿಟ್ಟಿದೆ, ಅದಕ್ಕೆ ಮೂಗಲ್ಲಿ ಮಾತಾಡ್ತಾ ಇದ್ದೀನಿ. ಯಾವಾಗಲೂ ಹಿಂಗೆ ಅನ್ಕೋಬೇಕು ಅಂತ ಅಷ್ಟೇ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಪುಟ್ಟವಡಿ ಸೇವಂತಿಗೆ ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ? ಇಲ್ಲಿ ನೋಡಿ, ಈ ಕಾಯಿ ನೋಡಿದ್ದೀರಾ? ಈ ಕಾಯಿ ಈ ಕಾಯಿ ನೋಡಿಲ್ವಾ? ಇಲ್ಲಿ ಕಿತ್ತು ತೋರಿಸ್ತಾ ಇಲ್ಲಿ ನೋಡಿ, ಈ ಕಾಯಿ ನೋಡಿಲ್ವಾ? ಈ ಥರ ಕಾಯಿ ಎಲ್ಲ ನೋಡ್ದಂಗಿದೆ ಅಲ್ವಾ? ಒಂಥರ ಹೂವು ಅದೇ ತೋರಿಸ್ ತೋರಿಸ್ತೀನಿ ತಡೀರಿ. ಇಲ್ಲಿ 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 ಈ ಥರದ್ದು ತಡೀರಿ. ನೋಡಿ, ಒಂದ್ಸಲಿ ನಿಮಗೂ ಒಂದ್ಸಲಿ ಕೊಡ್ತೀನಿ. ಇಲ್ಲೆಲ್ಲ ಹೆಂಗಿದೆ ತಡೀರಿ ಕೊಡ್ಲು. ಮುಚ್ಚಾಕ್ಬಿಡ್ತೇನೆ. ಇಲ್ಲಿ ದಾಸವಾಳ ನೋಡಿ, ಅಲ್ಲಿ ಅಡಿಕೆ ಮರ ಫಸಲು ಬರ್ತದೆ ನೋಡಿ. ನೀವು ಇವಾಗ ಕೆಲಸ ಮಾಡ್ತೀರಾ ಡೈಲಿ ಮನೆಯಲ್ಲಿ? ಆ ಮಾಡ್ತೀರಾ? ಈ ಸೇಬಿನ ಗಿಡ ನೋಡಿ, ಎಲ್ಲ ಕುಯ್ಕೊಂಡು ಹೋದ್ರು ಹಿಂಗಾಗ್ಬಿಟ್ಟಿದೆ. ಔಷಧಿ ಹೊಡೆದಿದ್ರು ಹೆಂಗಾಗುತ್ತೆ ನೋಡ್ಬೇಕು ಮುಂದಿನ ವಾರ.
ಏನು ಗಿಡ ಇದು ಚುಟು?
ನೋಡಿ, ಅಲ್ಲೊಂದು ಹುಳ.
ಏನು ಗಿಡ ಚುಟು ಇದು?
ಸೇಬಿನ ಗಿಡ.
Apple, red apple.
ಹಾ.
ಹನುಮಂತ ಫಲ ತೋರಿಸ್ತೀನಿ ಬನ್ನಿ. ಇಲ್ಲಿ ಹನುಮಂತ ಫಲ.
ಇದೆಲ್ಲ ಹನುಮಂತ ಫಲ, ಇದು ವಾಟರ್ ಆಪಲ್ ಇದು. ಇಲ್ಲಿ ಹನುಮಂತ ಫಲ.
ಅದು ಕ್ಯಾನ್ಸರ್ ಬಂದಿರೋ ತಿನ್ಬೇಕು, ಒಳ್ಳೇದದು.
ಕ್ಯಾನ್ಸರ್ ಪೇಷಂಟ್ಗೆ ಒಳ್ಳೇದಾ?
ಹ್ಮ್, ಕ್ಯಾನ್ಸರ್ ಪೇಷಂಟ್ ತಿಂದ್ರೆ ಒಳ್ಳೇದಂತೆ.
ಹೌದಾ?
ನಾವು ತಿನ್ನೋದು ನಮಗೇನು ಕ್ಯಾನ್ಸರ್ ಬಂದಿಲ್ಲ ಅಷ್ಟೇ. ತುಂಬ ಹಾಸನಿಗೆ ತಗೊಂಡೋಗಿದ್ದಲ್ಲ, ಅವಾಗ ತುಂಬ ಕಾಯಿ ಆಗಿತ್ತು ಅಲ್ಲ. ಲಾಸ್ಟ್ ಟೈಮ್ ಒಂದು ಈ ಥರ ಇದೇ ಹಣ್ಣು ತೋರಿಸಿದೆ, ಅಲ್ಲಿ ತಿಂದ್ಬಿಟ್ಟು. ಆ, ಅಲ್ಲಿ ಕಾಣಿಸ್ತಿದ್ಯಾ? ಅಲ್ಲಿ ನಮ್ಮ ಅಜ್ಜಿ ಏನೋ ಕೊಯ್ತಾರೆ ನೋಡಿ, ಅಲ್ಲಿ ಕುತ್ಕೊಂಡು ತೋರಿಸಿದೆ ನೋಡಿ, ಹುಳಿ ಹುಳಿ ಅಂತ ನೆನಪಿದ್ಯಾ? ಇದು ಅವತ್ತು ಪ್ರೀತಿ ಒಡ್ಡಾರ್ ಬಂದಿದ್ದಲ್ಲ, ಅವಾಗ ತಿಂದಿದ್ದು. ಬನ್ನಿ ನಿಮಗೆ ನಮ್ಮ ಅಜ್ಜಿ ಹೆಂಗು ಹೂವು ಬೆಳೆಸಿದ್ರು ನೋಡಿ. ನಮ್ಮ ಅಜ್ಜಿಗೆ ಅಡುಗೆ ಮಾಡೋದಂದ್ರೆ ನಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ಹೂವು ಬೆಳೆಸಿದ್ರು ನೋಡಿ.
ಹಾಂ
ಅಯ್ಯ, ಒಂದ್ ಗೊನೆ ಬಂತು. ಅಯ್ಯೋ ತಡಿ, ನನ್ ಬಂಗಾರ.
ಹಾಂ.
ವಾವ್, ಚೆನ್ನಾಗಿದೆ ಅಲ್ವಾ? ನಂಗೆ ಯಾವಾಗ್ಲೂ ವೀಸಿಂಗ್ ಆಗ್ತದೆ ಅದಕ್ಕೆ.
ನೀನೇ ಬಾ ಇಲ್ಲಿಗೆ.
ಬನ್ನಿ ಇಲ್ಲಿ, ನನ್ನೆಲ್ಲ ನೀನ್ ಆ ಕಡೆ ಹೋಗು, ಈ ಕಡೆ ಹೋಗು ಇದ್ ಮಾಡ್ತೀನಿ. ಓ ಗುಂಡ, ನನ್ನ ಮುದ್ದಿನ ಗುಂಡ, ಇಲ್ಲ ಏನ ಗುಂಡ. ಅಯ್ಯೋ ಅಯ್ಯೋ ಅಯ್ಯೋ.
ಸ್ಲಿಪ್ಪರ್ ಕೊಡು. ನಂಗೆ ನಂಗೆ ನೋಡ್ತಾ ಗುಂಡುನ?
ಹ್ಞೂ.
ಫ್ರೆಂಡ್ಸ್ ಫ್ರೆಂಡ್ಸ್ ಫ್ರೆಂಡ್ಸ್, ಗುಂಡು ನೋಡುರಾ ಹೆಂಗಾಗ್ತದೆ ಅಂತ. ಚಿಕನ್ ಸಾರು ತಿನ್ನಲ್ಲ, ಅದಕ್ಕೆ ಹಿಂಗಾಗುತ್ತೆ. ಬೇಡ, ಬರ್ತೀನಿ. ಬಿಚ್ಕೊಡಮ್ಮ. ಹಿಂಗ್ ಸ್ಟ್ರೈಟ್ ಆಗಿ ನಿಂತ್ಕೊ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಾಟಾ. ಯಾಕಿದ್ದೀರಾ? ಮೊದ ಮೊದಲು ನನಗೆಲ್ಲ ನಿನಗೆಲ್ಲ ನಾನೆಲ್ಲ.